ಮಡಿಕೇರಿಯ ರಾಜಾಸೀಟ್ ಉದ್ಯಾನವನವನ್ನು ಇನ್ನಷ್ಟು ಆಕರ್ಷಕಗೊಳಿಸುವ ಬಹು ನಿರೀಕ್ಷಿತ ಯೋಜನೆಯ ಅನುದಾನವನ್ನೇ ಲೂಟಿ ಮಾಡಲಾಯಿತೆ? ಜರ್ಮನ್ ಟೆಕ್ನಾಲಜಿ ಎಂದು ಕೊಡಗಿನ ಜನರ ಕಣ್ಣಿಗೆ ಮಣ್ಣೆರಚಿ ಕೋಟ್ಯಾಂತರ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಿಸಿ ಹಾಳುಗೆಡವಿದ್ದ ಅದೇ ಅಧಿಕಾರಿಗಳಿಂದ ಇದೀಗ ಇನ್ನೊಂದು ಹಗರಣ ಬಯಲಿಗೆ ಬರುವ ಸಾಧ್ಯತೆ ಇದೆ. ಅವ್ಯವಹಾರದ ವಾಸನೆ ಹಿಡಿದ ಲೋಕಾಯುಕ್ತ ಗ್ರೇಟರ್ ರಾಜಾಸೀಟಿಗೆ ಎಂಟ್ರಿ ಕೊಟ್ಟಿದೆ. ಗ್ರೇಟರ್ ರಾಜಾಸೀಟು ಯೋಜನೆಗೂ ಮುನ್ನ ಉದ್ಯಾನವನ ಸುಂದರವಾಗಿಯೇ ಇತ್ತು. ಆಕರ್ಷಣೆ ಹೆಸರಿನಲ್ಲಿ ಸೌಂದರ್ಯವನ್ನು ಹಾಳುಗೆಡವಿ ಅಡ್ವೆಂಚರ್ ಹೆಸರಿನಲ್ಲಿ ಪರಿಸರವನ್ನೇ ಕುಲಗೆಡಿಸಿರುವುದು ಕಂಡುಬಂದಿದೆ. ಸುತ್ತಮುತ್ತಲ ಸಣ್ಣ ಸಣ್ಣ ಗುಡ್ಡಗಳನ್ನು ಬೋಳಿಸಿ ಅಲ್ಲೂ ಕಾಮಗಾರಿ ಮಾಡಲಾಗಿದೆ. ಇದಕ್ಕಾಗಿ ಸರ್ಕಾರದಿಂದ 4 ಕೋಟಿ ರೂಪಾಯಿ ಮಂಜೂರಾಗಿದೆ. ಬಂಡವಾಳ ಬಯಲಾಗುತ್ತಿದ್ದಂತೆಯೇ ಅಧಿಕಾರಿಗಳು ನಕಲಿ ಅಳತೆ ಪುಸ್ತಕ ಸೃಷ್ಟಿಸಿರುವುದು ಬೆಳಕಿಗೆ ಬಂದಿದೆ. ಇದಕ್ಕೂ ಹಿಂದೆ ಎಂಬಿ ಪುಸ್ತಕ ಕಳುವಾಗಿದೆ ಎಂದು ಪುಸ್ತಕದ ಹಾಳೆಗಳನ್ನು ಹರಿದು ಹಾಕಲಾಗಿದೆ ಎಂದು ನೆಪ ಹೇಳಿದ್ದರು.
ಮಡಿಕೇರಿ ರಾಜಾ ಸೀಟ್ನಲ್ಲಿ ಗ್ರೇಟರ್ ರಾಜಾಸೀಟ್ ಅಂತ ಒಂದು 5 ಕೋಟಿಯ ಒಂದು ದೊಡ್ಡ ಪ್ರಾಜೆಕ್ಟ್. ಬಹುಶಃ ಕರ್ನಾಟಕದಲ್ಲಿ ಅಪೂರ್ಣ ಕಾಮಗಾರಿ, ಯಾವುದೇ ಹಸ್ತಾಂತರ ಆಗದೇ ಇರತಕ್ಕಂಥ ಕಾಮಗಾರಿನ ಉದ್ಘಾಟನೆ ಮಾಡಿದ್ದು ಅಂದರೆ ಈ ಗ್ರೇಟರ್ ರಾಜಾಸೀಟ್. 2023 ಮಾರ್ಚ್ 18ರಂದು ಅಂದಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಆಗಿನ ಶಾಸಕರುಗಳ ಒಂದು ಒತ್ತಡದ ಮೇಲೆ ಈ ಅಪೂರ್ಣ ಕಾಮಗಾರಿನ ಉದ್ಘಾಟನೆ ಮಾಡಿದರು. ಈ ಕಾಮಗಾರಿಯಲ್ಲಿ ಕಳಪೆ ಕಾಮಗಾರಿ ನಡೆದಿದೆ ಮತ್ತು ಬಹುಕೋಟಿ ಅಕ್ರಮ ನಡೆದಿದೆ ಅಂತ ದಾಖಲೆಗಳ ಸಮೇತ ಮಾನ್ಯ ಲೋಕಾಯುಕ್ತರಿಗೆ ದೂರನ್ನು ಸಲ್ಲಿಸಲಾಗಿತ್ತು 2023 ಮಾರ್ಚ್ 20ರಂದು. ಇವಾಗ ಲೋಕಾಯುಕ್ತವನು ಆ ತನಿಖೆಯನ್ನು ಕೈಗೆತ್ತಿಕೊಂಡು ಟೆಕ್ನಿಕಲ್ ಟೀಮಿಗೆ ಅದನ್ನು ವರ್ಗಾಯಿಸಿದ್ದಾರೆ. ಹಾಗೂ ತನಿಖೆಯ ವಿವರಗಳನ್ನ ಕೂಡ PWDಯಿಂದ ಕೇಳಿದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಒಂದು MB ಪುಸ್ತಕ ಇರುತ್ತೆ, ಅಂದರೆ ಅಳತೆ ಪುಸ್ತಕ ಅಂತ. ಆ ಅಳತೆ ಪುಸ್ತಕವನ್ನು ಯಾವಾಗ ನಾವು ದೂರು ಸಲ್ಲಿಸಿದೋ ಆವಾಗ ಇವರು PWD ಅಧಿಕಾರಿಗಳು ನಾಶ ಮಾಡಿ ಮತ್ತೆ ಪುನಃ ನಕಲಿ ಪುಸ್ತಕನ ಕೂಡ ರಚನೆ ಮಾಡಿದರು. MB ಪುಸ್ತಕವನ್ನು, ನಕಲಿ ಪುಸ್ತಕವನ್ನು ಏನು ರಚನೆ ಮಾಡೋದು ಒಂದೇ, ಖೋಟಾ ನೋಟ್ನ ತಯಾರು ಮಾಡೋದು ಎರಡೂ ಕೂಡ ಗಂಭೀರವಾದ ಅಪರಾಧಗಳು. ಅಂಥ ಕೆಲಸವನ್ನು ಕೂಡ ಇವರು ಮಾಡಿದ್ದಾರೆ.
ಅಚ್ಚರಿ ಎಂದರೆ ಕಾಂಗ್ರೆಸ್ ಮುಖಂಡ ತೆನ್ನೀರ ಮೈನಾ ಎಂಬಿ ಪುಸ್ತಕದ ದೃಢೀಕೃತ ಪ್ರತಿಯನ್ನು ಮಾಹಿತಿ ಹಕ್ಕು ಕಾಯ್ದೆಯಡಿ ಪಡೆದುಕೊಂಡು ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದರು. ಮೈನಾ ಸಲ್ಲಿಸಿರುವ ದೂರಿನಲ್ಲಿ ಗ್ರೇಟರ್ ರಾಜಾಸೀಟು ಹಗರಣದಲ್ಲಿ ಪಿಡಬ್ಲ್ಯೂಡಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶಿವರಾಮ್, ಕಿರಿಯ ಇಂಜಿನಿಯರ್ ಕೆಎಲ್ ದೇವರಾಜ್ ಮತ್ತು ಗುತ್ತಿಗೆದಾರರು ಪಾಲು ಪಡೆದಿದ್ದಾರೆ. ಇದೇ ದೇವರಾಜ್ ತಡೆಗೋಡೆ ಪ್ರಕರಣದಲ್ಲಿ ಅಮಾನತಾಗಿದ್ದ ಅಧಿಕಾರಿ. ದೂರು ಸ್ವೀಕರಿಸಿರುವ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಗಾಗಿ ಲೋಕಾಯುಕ್ತ ತಾಂತ್ರಿಕ ಸಮಿತಿಗೆ ವಹಿಸಿದ್ದಾರೆ. ತಾಂತ್ರಿಕ ಸಮಿತಿಯು ಗ್ರೇಟರ್ ರಾಜಾಸೀಟು ಯೋಜನೆಗೆ ಸಂಬಂಧಿಸಿದ ಒಪ್ಪಂದ ಪತ್ರ, ಅಂದಾಜು ಪಟ್ಟಿ, ಎಂಬಿ ಪ್ರತಿಗಳು, ಬಿಲ್ಲುಗಳು ಮತ್ತಿತರ ದಾಖಲೆಗಳನ್ನು ಪುಸ್ತಕ ರೂಪದಲ್ಲಿ ಒದಗಿಸುವಂತೆ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಸೂಚನೆ ನೀಡಿದೆ.
ಯಾವಾಗ ಅದು ನಕಲಿ ಬಿಲ್ ಸೃಷ್ಟಿ ಮಾಡಿದ್ದಾರೆ ಅಂತ ಯಾವಾಗ ದೂರು ಹೋಗಿದ್ದೆ, ಆವಾಗ ಮತ್ತೊಂದು ಕಂಪ್ಲೇಂಟ್ ಮಾಡ್ತಾರೆ ಇವರು, MB ಪುಸ್ತಕದ ಹಾಳೆಗಳನ್ನ ನಮ್ಮ ಇಲಾಖೆಯವರು ಯಾರೋ ಹರಿದಾಕಿದ್ದಾರೆ ಅಂತ. ಹೀಗೆ ಎರಡು ಥರದ ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಏನು MB ಪುಸ್ತಕ ಇತ್ತು ಅದರ ಮೂಲ ಪ್ರತಿಗಳನ್ನ ನಾನು ಮಾಹಿತಿ ಹಕ್ಕಿನಲ್ಲಿ ಹಿಂದೆಯೇ ಪಡ್ಕೊಂಡಿದ್ದೆ, ಅದನ್ನು ಕೂಡ ಮಾನ್ಯ ಲೋಕಾಯುಕ್ತರಿಗೆ ಸಲ್ಲಿಸಿದ್ದೆ. ಇವಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಆವಾಗ ಅಧಿಕಾರಿಯಾಗಿದ್ದರು, ಬಹುಶಃ ತಮ್ಗೆ ಗೊತ್ತಿರ್ಬೋದು, ಏನು ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿಯ ತಡೆಗೋಡೆ ನಿರ್ಮಾಣದಲ್ಲಿ ಬಹುದೊಡ್ಡ ಅಕ್ರಮ ಎಸಗಿ ಸಸ್ಪೆಂಡ್ ಆಗಿದ್ದಾರಲ್ಲ, ಆ ದೇವರಾಜ್ ಅಂತಕ್ಕಂಥ ಅದೇ ಇಂಜಿನಿಯರ್ ಈ ಕಾಮಗಾರಿಯ ಕೂಡ ಹೊಣೆಗಾರಿಕೆಯನ್ನು ಹೊತ್ಕೊಂಡಂಥವ್ರು, ನಿರ್ವಹಣೆ ಹೊಣೆಗಾರಿಕೆ. ಮತ್ತು ಅಂದಿನ AW Shivaram ಮತ್ತು ಗುತ್ತಿಗೆದಾರರು, ಇವ್ರ ಮೂವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಬಹುತೇಕ ಯಾವುದೆಲ್ಲ ಅಲ್ಲಿ ಅಳವಡಿಕೆ ಆಗಲಿಲ್ಲ ಅವೆಲ್ಲವೂ ಕೂಡ ಅವರು ಬಿಲ್ ಸ್ಯಾಂಕ್ಷನ್ ಮಾಡಿ, ಬಿಲ್ ಮಾಡಿ ಹಣ ಸ್ಯಾಂಕ್ಷನ್ ಮಾಡಿದರು. ಅವೆಲ್ಲನೂ ಕೂಡ ದಾಖಲೆ ಸಮೇತ ಕೊಟ್ಟಿದ್ವಿ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟವರು ಖಂಡಿತವಾಗ್ಲೂ ಶಿಕ್ಷೆಗೊಳಗಾಗ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಜೊತೆಗೆ ಕರ್ನಾಟಕ ಲೋಕಾಯುಕ್ತ ಏನೋ ಒಂದು ಪಾರದರ್ಶಕವಾಗಿ ತನಿಖೆ ಮಾಡ್ತಿದೆ, ಅದಕ್ಕೂ ಕೂಡ ನಮಗೆ ಹೆಮ್ಮೆ ಇದೆ, ಸಂಪೂರ್ಣ ವಿಶ್ವಾಸ ಕೂಡ ಇದೆ. ಯಾಕಂದರೆ ಒಂದು ವರ್ಷ ಆದಮೇಲೂ ಕೂಡ ಅದನ್ನು ಸಂಪೂರ್ಣವಾಗಿ ತನಿಖೆಗೆ ತಗೊಂಡಿದ್ದಾರೆ ಮತ್ತು ವಿವರಗಳನ್ನ ಲೋಕಾಯುಕ್ತಕ್ಕೆ ಇಮಿಡಿಯೇಟಾಗಿ ಸಲ್ಲಿಸಬೇಕು ಅಂತ ಅವರು ಪತ್ರ ಕೂಡ ಬರೆದಿದ್ದಾರೆ. ಆ ಪತ್ರದ ಪ್ರತಿ ಕೂಡ ನನಗೆ ಕೂಡ ಕಳಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇನು ಈ ಒಂದು ಅಕ್ರಮ ನಡೆದಿದೆ ಗ್ರೇಟರ್ ರಾಜ್ ಸೀಟಲ್ಲಿ, ಅದು ಬಹಿರಂಗ ಖಂಡಿತವಾಗೂ ಬಹಿರಂಗಗೊಳ್ಳುತ್ತದೆ. ಮತ್ತು ಸಾರ್ವಜನಿಕರ ತೆರಿಗೆ ದುಡ್ಡು ಹಣ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಸಾರ್ವಜನಿಕರ ತೆರಿಗೆ ಹಣ ಪೋಲಾಗಬಾರ್ದು ಅಂತಕ್ಕಂಥದ್ದು ನಮ್ಮದು ಮೂಲ ಉದ್ದೇಶ.
ಕೊಡಗಿನಲ್ಲಿ ಭಾರೀ ಯೋಜನೆಗಳು ಹೆಗ್ಗಣಗಳ ಪಾಲಾಗುತ್ತಿರುವುದು ಇತ್ತೀಚಿನ ಬೆಳವಣಿಗೆ. ಕೋಟಿ ಕೋಟಿ ಅನುದಾನವನ್ನು ರಾಜಾರೋಷವಾಗಿ ದುರುಪಯೋಗ ಮಾಡುತ್ತಿದ್ದರೂ ತಪ್ಪಿತಸ್ಥರಿಗೆ ಶಿಕ್ಷೆಯಾಗದಿರುವುದು ಜನರನ್ನು ಕಂಗೆಡಿಸಿದೆ. ಲೋಕಾಯುಕ್ತ ಅಧಿಕಾರಿಗಳು ತಪ್ಪನ್ನು ಸಾಬೀತುಪಡಿಸಿದ್ದರೂ ಸರ್ಕಾರದ ಮಟ್ಟದಲ್ಲಿ ಹಗರಣಗಳ ತನಿಖೆ ಹಳ್ಳ ಹಿಡಿಯುತ್ತಿದೆ. ಗ್ರೇಟರ್ ರಾಜಾಸೀಟು ಪ್ರಕರಣವು ಇದೇ ದಾರಿ ಹಿಡಿದರೂ ಅಚ್ಚರಿಯೇನಿಲ್ಲ.